ನಡೆಸಬೇಕು. ಅದಕ್ಕೆ ಮೊದಲ ಹಂತವಾಗಿ ಇವತ್ತೇನು ಪಕ್ಷದ ಪ್ರತಿ ಬೂತ್ಗಳಿಂದ ಹಿಡಿದು ವಲಯದಲ್ಲಿ ಹಿಡಿದು ಬ್ಲಾಕಲ್ಲಿ ಮತ್ತು ಜಿಲ್ಲೆಯಲ್ಲಿ ಇವತ್ತು ಒಂದು ರೀತಿಯ ಕೆಲಸ ಮಾಡುವವರು, ಯಾಕೆಂದರೆ ಜನರ ಜೊತೆ ಕಾರ್ಯಕರ್ತರ ಜೊತೆ ಯಾವಾಗಲೂ ಒಂದು ಸಂಪರ್ಕ ಇಟ್ಕೊಂಡವರ ಮೊದಲ ಒಂದು ಸಭೆ ನಡೆಸಬೇಕು. ಅಲ್ಲಿ ಯಾವ ರೀತಿ ನಾವು ಚುನಾವಣೆ ನಡೆಸಬೇಕು ಅಂತ ಹೇಳೋ ಒಂದು ಇದನ್ನು ನಾವು ಪ್ರಾರಂಭವಾಗಿ ಮಾಡಬೇಕಂತ ಹೇಳಿ ಒಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಮತ್ತು ಶಾಸಕರು ಎಲ್ಲ ನಾಯಕರುಗಳು ಸೇರಿ ಒಂದು ತೀರ್ಮಾನ ತಗೊಂಡ ಮೇಲೆ ಈಗಾಗಲೇ ನಿನ್ನೆ ಮಡಿಕೇರಿಯಲ್ಲೂ ಕೂಡ ಭಾರಿ ಅಚ್ಚುಕಟ್ಟಾಗಿ ಸಭೆ ಕೂಡ ನಡೀತು. ಇವತ್ತು ಭಾರಿ ಸಂತೋಷ. ಪೊನ್ನಂಪೇಟೆ ಬ್ಲಾಕಿನಲ್ಲಿ ನೋಡುವಾಗ ನಾವು ಕೆಲವಾರು ಕಡೆ ಸಭೆಗಳು ಹೋಗ್ತೀವಿ, ಆದರೆ ಇಲ್ಲಿ ಭಾರಿ ಜವಾಬ್ದಾರಿಯುತವಾಗಿ ಇರುವಂಥ ಎಲ್ಲ ಇವರು ಕೂಡ ಪೊನ್ನಂಪೇಟೆ ಬ್ಲಾಕಿನ ಬೂತ್ ಮತ್ತು ಇದರಲ್ಲಿ ಇವತ್ತೆಲ್ಲರನ್ನ ಕಾಣಲ್ಪಡ್ತದೆ. ಕೆಲವಾರು ಒಂದೆರಡು ಜನ ಒಂದು ಕೆಲವು ಜನ ಬಂದು ಬಂದಿರಲಿಕ್ಕೆಲ್ಲ ವೈಯಕ್ತಿಕ ವಿಚಾರಗಳಿಗಾಗಿ. ಆದರೂ ಕೂಡ ಇವತ್ತು ನಾನು ಹೇಳೋ ಏನು ಹೇಳಕ್ಕೆ ಬಯಸ್ತೇನೆ ಅಂದರೆ, ಇವತ್ತು ಚುನಾವಣೆ, ಈ ಚುನಾವಣೆ ಕಳೆದ ನಾವು ಕೆಲವಾರು ವರ್ಷಗಳಿಂದ ಕಾಂಗ್ರೆಸ್ ಬಾರಿ ನಮ್ಮಲ್ಲಿ ಭಾರಿ ಹೀನಾಯ ಪರಿಸ್ಥಿತಿಯಲ್ಲೂ ಕೂಡ ಇತ್ತು. ಅದರಲ್ಲೂ ಕಳೆದ ನಾವು ಪಂಚಾಯತಿ ಚುನಾವಣೆಯಲ್ಲಿ ನಾವು ಭಾರಿ ಹದಗೆಟ್ಟ ಒಂದು ಒಂದು ಇದನ್ನು ಕೂಡ ಫಲಿತಾಂಶನೂ ಕೂಡ ಕಂಡುಕೊಂಡಿದ್ದೆವು. ಆದರೆ ಕಳೆದ ಬಾರಿ ಏನು ಒಂದು ಎರಡು ಮೂರು ವರ್ಷಗಳಿಂದ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಇಬ್ಬರು ಶಾಸಕರುಗಳು ಇವತ್ತೇನು ಶಾಸಕರಾಗಿದ್ದಾರೆ, ಅವರು ಕೂಡ ಆಕಾಂಕ್ಷಿ ಇದ್ದರು. ಅದ್ರ ಜೊತೆಗೆ ಕೆಲವಾರು ಸುಮಾರು ಹತ್ತು ಜನ ಆಕಾಂಕ್ಷಿಗಳು ಕೂಡ ಇದ್ದರು. ಆದರೆ ಜಿಲ್ಲೆಯಲ್ಲಿ ಒಂದು ಒಮ್ಮತ ಏನು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಪಕ್ಷ ಅಧಿಕಾರದಲ್ಲಿಲ್ಲ, ಏನಾದರೂ ಮಾಡಿ ಕಾರ್ಯಕರ್ತರ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರ ಬೂತಿಂದ ಹಿಡಿದು ಜಿಲ್ಲೆಯವರಿಗೆ ಪ್ರತಿಯೊಬ್ಬರಿಗೂ ಏನೋ ಒಂದು ಉತ್ಸಾಹ ಇತ್ತು. ಇಲ್ಲ ನಾವು ಏನಾದರೂ ನಮ್ಮ ಕೈ ಮೀರಿ ಕೆಲಸ ಮಾಡಬೇಕು, ಬೆಳಿಗ್ಗೆ ರಾತ್ರಿ ಕೆಲಸ ಮಾಡಿ ಏನಾದರೂ ಮಾಡಿ ಪಕ್ಷ ಗೆಲ್ಲಿಸ್ಬೇಕಂತ ಹೇಳೋದು. ಅದೇ ನಿಟ್ಟಿನಲ್ಲಿ ಅವತ್ತು ಅದಕ್ಕೆ ಸರಿಯಾಗಿ ಇವತ್ತೇನೋ ಅವತ್ತು ಆಕಾಂಕ್ಷಿಗಳಾಗಿದ್ದರು, ಪ್ರಬಲವಾಗಿ ಅವರಿಗೆ ನಮಗೆ ಟಿಕೆಟ್ ಕೂಡ ಸಿಗ್ತದೆ ಅಂತ ಹೇಳೋ ರೀತಿಯಲ್ಲಿ ಕೂಡ ಅವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಕೂಡ ಕಾಣ್ತಿತ್ತು. ಅವರ ಸಹಕಾರ ಮತ್ತು ಎಲ್ಲ ಹಿರಿಯ ನಾಯಕರೆಲ್ಲ ಸೇರಿ ಭಾರಿ ಉತ್ತಮವಾಗಿ ನಾವು ಬೂತ್ ಮಟ್ಟದಿಂದ ಮಾಡಿದ ಕೆಲಸದ ಪರಿಣಾಮವಾಗಿ ಏನು ನಾವು ಭಾರಿ ಕಳಪೆ ಪ್ರದರ್ಶನ ಮತ್ತು ಕಳಪೆ ಫಲಿತಾಂಶ ಇತ್ತು, ಅದನ್ನು ನಾವು ಉತ್ತಮ ಪಡ್ಕೊಳ್ಳೋದ್ರಲ್ಲಿ ನಾವು ಏನು ನಾವು ಶಾಸಕರ ಏನು ವಿಧಾನಸಭಾ ಚುನಾವಣೆಯಲ್ಲಿ ಭಾರಿ ಒಂದು ಉತ್ತಮವಾದ ಅಂತರವನ್ನು ಕೂಡ, ಯಾಕೆಂದರೆ ನಾವು ಅಧಿಕಾರ ಇಲ್ಲದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿದ್ದರೂ ಕೂಡ ನಾವು ಸುಮಾರು ನಾಲ್ಕು ನಾಲ್ಕೂವರೆ ಐದು ಸಾವಿರ ಮತಗಳ ಒಂದು ಅಂತರವನ್ನು ಪಡ್ಕೊಂಡು ಇವತ್ತು ನಾವು ಪಕ್ಷವನ್ನು ಸುಭದ್ರವಾಗಿ ನಮ್ಮ ಎರಡು ಶಾಸಕರನ್ನು ಗೆಲ್ಲಿಸ್ಕೊಳ್ಳಲ್ಲಿ ಎರಡು ಕ್ಷೇತ್ರಗಳು ನಾವು ಸಫಲರಾಗಿದ್ವಿ. ಆದರೆ ಇವತ್ತೇನಾಗಿದೆ, ಇವತ್ತು ನಾವು ಮುಂದಿನ ಒಂದು ಲೋಕಸಭಾ ಚುನಾವಣೆ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಎಂ ಪಿ ಅವರು, ನಮ್ಮ ಸಂಸದರು ಇನ್ನೊಂದು ಪಕ್ಷದ ನಾವು ಭಾರತೀಯ ಜನತಾ ಪಕ್ಷದ ಸಂಸದರಾಗಿದ್ದರು. ಅದೇನೋ ಇವತ್ತು ಅವರಿಗೆ ಟಿಕೆಟ್ ಕೂಡ ಕೆಲವೊಂದು ರಾಜಕೀಯ ಕಾರಣದಲ್ಲಿ ಅದು ಬಿ ಜೆ ಪಿಯಲ್ಲಿರುವಂಥ ಧೋರಣೆ, ಒಬ್ಬ ಸಿಟ್ಟಿಂಗು ಸಂಸದರಿಗೆ ಟಿಕೆಟ್ ತಪ್ಪಿಸಿ ಏನೋ ಒಂದು ಥರದ ಒಂದು ಇದರಲ್ಲಿ ಅವರ ಅದು ಅವರ ಅವರ ಪಕ್ಷದ ವಿಚಾರ. ಆದರೆ ಈ ಸಂದರ್ಭದಲ್ಲಿ ಇವತ್ತು ನಮ್ಮಲ್ಲಿ ಭಾರಿ ಜವಾಬ್ದಾರಿಕೆ ಇದೆ. ನಾವು ಏನಾದರೂ ಮಾಡಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಕ್ಷೇತ್ರ ಜೊತೆಗೆ ನಮ್ಮ ಎರಡು ಶಾಸಕರು ಕೂಡ ನಮ್ಮ ಕೊಡಗಿನಲ್ಲಿದ್ದಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಏನಾದರೂ ಮಾಡಿ ನಾವು ಈ ಚುನಾವಣೆಯಲ್ಲಿ ಕೂಡ ಇವತ್ತು ಮೋದಿ ಅವರ ವಿಚಾರ ಹೇಳ್ಕೊಂಡು ಇವತ್ತು ಏನು ಬಿ ಜೆ ಪಿಯಲ್ಲಿ ಇವತ್ತು ಚುನಾವಣೆ ಪ್ರಚಾರ ನಡೀತಿದೆ, ಎಲ್ಲೂ ಒಬ್ಬ ಅವರ ಕಾರ್ಯ ಸಾಧನೆಗಳು ಮತ್ತು ಕಾರ್ಯಗಳ ಬಗ್ಗೆ ಅವ್ರು ಹೇಳ್ತಾ ಇಲ್ಲ. ಒಂದು ಮೋದಿ ಅವರು ಹೇಳ್ತಾರೆ, ಇಲ್ಲ ಇನ್ನು ರಾಜಾಡಳಿತ ರಾಜ ಅಂತ ಹೇಳ್ತಾರೆ. ಸರಿ, ಒಪ್ಕೊ, ಅದನ್ನು ಬಿಟ್ಟು ಅದನ್ನ ಇಟ್ಕೊಂಡು ಮಾತ್ರ ಇವತ್ತು ಚುನಾವಣೆ ನಡೀತಿದೆ. ಆದರೆ ಇವತ್ತು ನಮಗೆ ಏನಂದ್ರೆ ವರದಾನ ಆಗಿದೆ ಅಂದ್ರೆ, ಕಳೆದ ಏನು ನಾವು ಚುನಾವಣೆಯಲ್ಲಿ ಗೆದ್ದೋ ಗೆದ್ದ ಗೆದ್ದ ತಕ್ಷಣ ಈಗ ಹತ್ತು ತಿಂಗಳು ಕಳೆದಿದೆ. ಈ ಸಂದರ್ಭದಲ್ಲಿ ನಮ್ಮ ಶಾಸಕರು ಮತ್ತು ನಮ್ಮ ಸರ್ಕಾರ ಇವತ್ತು ಭಾರಿ ಉತ್ತಮವಾಗಿ ಕೆಲವೊಂದು ಅಭಿವೃದ್ಧಿ ಪರ ಕೆಲಸ ಮತ್ತು ಜನರಿಗೆ ಎಲ್ಲ ಅನುಕೂಲಗಳಾಗುವ ರೀತಿಯಲ್ಲಿ ಮತ್ತು ನಮ್ಮ ಏನು ಈ ಇಂಪ್ಲಿಮೆಂಟೇಷನ್ ಇದರಲ್ಲಿ ನಮ್ಮ ಅನುಷ್ಠಾನ ಇದರಲ್ಲಿ ಐದು ಗ್ಯಾರಂಟಿಗಳು ಏನು ನಾವು ಚುನಾವಣೆಗೆ ಪೂರ್ವವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಮತ್ತು ಅವತ್ತಿನ ವಿರೋಧ ಪಕ್ಷ ನಾಯಕರಾದ ಸಿದ್ದರಾಮಯ್ಯವರ ಸಹಿ ಕೊಟ್ಟು ಪ್ರತಿಯೊಂದು ಬೂತ್ಗಳಲ್ಲೂ ಕೂಡ ಭಾರಿ ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ನಾವು ನಮ್ಮ ಗ್ಯಾರಂಟಿಗಳನ್ನು ಕೊಟ್ಟದ್ದು ಕೂಡ ಪರಿಣಾಮ ಕೂಡ ನಮ್ಮ ಈ ಒಂದು ಚುನಾವಣೆ ನಮಗೆ ಸಹಾಯ ಆಯಿತು. ಅವತ್ತು ನಮ್ಮ ಒಂದು ಗ್ಯಾರಂಟಿಗಳು ಕೂಡ ಏನು ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರ ಬಂದರೆ ಕೊಡ್ತದೋ ಅಂತ ಹೇಳೋದು ಜನರಲ್ಲಿ ಗೊಂದಲ ಕೂಡ ಇತ್ತು. ಆದರೆ ಏನು ಪಕ್ಷ ಬಂತು, ಪಕ್ಷ ಬಂದು ಒಂದು ತಿಂಗಳು ಎರಡು ತಿಂಗಳು ಕಳೆದ ನಂತರ ಒಂದೇ ತಿಂಗಳಲ್ಲಿ ನಾವು ಹೆಚ್ಚು ಕಮ್ಮಿ ಎಲ್ಲ ಥರದ ಐದು ಉತ್ತಮವಾದ ಗ್ಯಾರಂಟಿಗಳನ್ನ ಏನು ನಾವು ಕೊಟ್ಟಿದ್ದು ಅದನ್ನು ಕೂಡ ಅನುಷ್ಠಾನ ಮಾಡುವಲ್ಲಿ ನಮ್ಮ ಸರ್ಕಾರ ಸಫಲವಾಗಿದೆ. ಇವತ್ತು ಕಳೆದ ಬಾರಿ ನಾವು ಕೆಲವಾರು ಬೈ ಇಲೆಕ್ಷನ್ಗಳಲ್ಲಿ ನಾವು ನೋಡಿದ್ದೀವಿ, ನಾವು ಭಾರಿ ಉತ್ತಮವಾಗಿ ಕೆಲಸ ಮಾಡಿ ಸಂಘಟನೆ ಮಾಡ್ತಿರುವಾಗ ನಮಗೆ ಚೆನ್ನಂಗಿಯ ಒಂದು ಬೈ ಎಲೆಕ್ಷನ್ ಕೂಡ ಚೆನ್ನಂಗೋಟೆಯಲ್ಲಿ ಬಂತು. ಆ ಸಂದರ್ಭದಲ್ಲಿ ನಮ್ಮ ಶಾ ಈಗಿನ ಶಾಸಕರು ಅವತ್ತು ಅವರು ಆಕಾಂಕ್ಷಿಗಳು ನಮ್ಮ ಮೇಡಮ್ ಅವರು ವೀಣಾ ನಾವೆಲ್ಲ ಸೇರಿ ಭಾರಿ ಅತ್ಯುತ್ತಮವಾಗಿ ಎಲ್ಲರೂ ಹೋಗಿ ಕೆಲಸ ಮಾಡ್ದೋ. ಆದರೆ ಅವ್ರ ಕೈಲಿ ಆಡಳಿತ ಇದ್ದಾಗ ನಮಗೆ ಅಲ್ಲಿ ಉತ್ತಮ ಫಲಿತಾಂಶ ಸಿಗ್ಲಿಕ್ಕೆ ಆಗಿಲ್ಲ, ನಾವು ಹೇಳಿದಷ್ಟು ಇದು ಆಗಿಲ್ಲ, ಯಾಕೆಂದರೆ ನಮ್ಮಲ್ಲಿ ಅಧಿಕಾರ ಇತ್ತಿಲ್ಲ. ಆದರೆ ಇವತ್ತೇನಾಗಿದೆ ಅಂದರೆ ಅದರಲ್ಲಿ ಅವ್ರಿಗೆ ಕೂಡ ಅವತ್ತು ಎಲ್ಲ ವರ್ಗದ ಜನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯೋ ವರ್ಗ ಮತ್ತು ಹಿಂದುಳಿದ ವರ್ಗ, ಕಾರ್ಮಿಕ ವರ್ಗ, ನಮ್ಮ ಪರಿಶಿಷ್ಟ ಜಾತಿ ಎಸ್ ಸಿ ವರ್ಗ, ಪರಿಶಿಷ್ಟ ಪಂಗಡದವರು ಮತ್ತು ಬುಡಕಟ್ಟು ಜನರು ಮತ್ತು ಎಲ್ಲರೂ ಇವತ್ತೇನು ಇವತ್ತು ನಮ್ಮ ಈ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಕಳೆದ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಈ ಸ್ವತಂತ್ರ ಸಿಕ್ಕಿದ ಮೇಲೆ ಅರವತ್ತು ಅರವತ್ತೈದು ವರ್ಷಗಳನ್ನು ಈ ದೇಶವನ್ನು ನಡೆಸಿದೆ, ಅರವತ್ತು ವರ್ಷಗಳಷ್ಟು ರಾಜ್ಯವನ್ನು ಕೂಡ ಕೆಲವಾರು ವರ್ಷಗಳಲ್ಲಿ ಆದಷ್ಟು ಜಾಸ್ತಿ ಭಾಗದಷ್ಟು ಕಾಂಗ್ರೆಸ್ ಸರ್ಕಾರ ನಡೆಸಿದೆ. ಆದರೆ ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ಉತ್ತಮವಾದ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ಕೊಡ್ತು. ಇವತ್ತು ಏನು ಇವತ್ತು ನಮ್ಮ ದೇಶ ಎಷ್ಟೊಂದು ಮುಂದುವರೆದಿದೆ ಅಂತ ಹೇಳಬೇಕಾದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಕೆಲವಾರು ಇವತ್ತು ನೆಹರು ಕಾಲ ಇವತ್ತು ನೆಹರು ಅವ್ರನ್ನ ಬಾರಿ ಯಾವುದೋ ರೀತಿಯಲ್ಲಿ ಅವ್ರನ್ನ ಇದು ಮಾಡ್ಬೋದು. ಆದರೆ ಅವತ್ತಿನ ಪಕ್ಷ ಅವತ್ತಿನ ಸ ನಮ್ಮ ದೇಶದ ಪರಿಸ್ಥಿತಿ ಆಗಿತ್ತು, ಮೂವತ್ತೆಂಟು ಸಾವಿರ ಕೋಟಿ ಜನ ಇದ್ದ ಪರಿಸ್ಥಿತಿಯಲ್ಲಿ ನಮ್ಮ ಅಭಿವೃದ್ಧಿ ಆಗಿತ್ತು, ನಮ್ಮ ಅಜ್ಜಂದ್ರ ಹೇಗಿದ್ರು, ನಾವು ಹೇಗಿದ್ದು, ನಮ್ಮ ಒಂದು ಇದರಲ್ಲಿ ನಮ್ಮ ವಯಸ್ಸಿನವರು ನೋಡಿದ್ರೆ ನಾವು ಈ ದೇಶದ ಕಷ್ಟ ಸುಖ ಎರಡನ್ನು ಕಂಡವರು. ಯಾಕೆಂದರೆ ದೀಪದಿಂದ ಓದಿದವರು, ನಡ್ಕೊಂಡು ಚಪ್ಪಲಿಲ್ಲದೆ ಶಾಲೆಗೆ ಹೋದವರು ಇವತ್ತು ಬೇಕಾದಷ್ಟು ರೀತಿಯಲ್ಲಿ ಎಲ್ಲ ಥರದ ವಿವಿಧ ರೀತಿಯ ಒಂದು ಇದನ್ನು ಕೂಡ ಎಲ್ಲ ಥರವನ್ನು ಕಂಡವರು. ಅಂದರೆ ಈ ಒಂದು ಜಾಯಮ ಅಂದರೆ ಈ ಒಂದು ವಯಸ್ಸಿನ ನಮ್ಮ ಒಂದು ಸಂದರ್ಭ. ಸೊ ಪ ನಮ್ಮ ದೇಶ ಹೇಗಿತ್ತಂತ ಹೇಳೋದು ಕಣ್ಣು ಮುಂದೆ ನಮಗೆಲ್ಲ ಕಾಣುವಂಥ ಪರಿಸ್ಥಿತಿ. ಅದೇನು ಇವತ್ತು ಏನು ಜವಾಹರ್ಲಾಲ್ ನೆಹರು ಅವರು ಮುಖ್ಯ ಅಲ್ಲ ಪ್ರಧಾನಮಂತ್ರಿಗಳೇ ಒಂದು ಕೃಷಿ ಒಂದು ಕೃಷಿ ಕ್ರಾಂತಿ ತಗೊಂಡು ಬಂದರು, ಇಂದಿರಾ ಗಾಂಧಿ ಅವರು ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ತಗೊಂಡು ಬಂದರು, ಬ್ಯಾಂಕ್ ನ್ಯಾಷನಲೈಸ್ ಮಾಡಿದ್ರು, ರಾಹುಲ್ ರಾಜೀವ್ ಗಾಂಧಿ ಅವರು ಬಂದವರು ಈ ದೇಶದ I T B ಟಿಯನ್ನು ಉನ್ನತೀಕರಣ ತರಲಿಕ್ಕೆ ಯಾವ ಥರ ಶ್ರಮಪಟ್ಟರು, ಮಾನ್ಯ ಪ್ರಧಾನಿ ನರಸಿಂಹರಾವ್ ಬಂದರು. ಏನು ಕಳೆದ ಏನು ಎಮರ್ಜೆನ್ಸಿ ಟೈಮಲ್ಲಿ ಒಂದು ನಾಲ್ಕು ವರ್ಷ ಕೂಡ ಅವರಿಗೆ ಆಡಳಿತ ಮಾಡೋಕ್ಕಾಗಿಲ್ಲ. ಆಮೇಲೆ ಬಂದ ವಿ ಪಿ ಸಿಂಗ್ ಸರ್ಕಾರ ಕೂಡ ಎಂಬತ್ತೊಂಬತ್ತರಲ್ಲಿ ಮೂರು ವರ್ಷ ಅಧಿಕಾರ ಮಾಡೋಕ್ಕಾಗಿಲ್ಲ. ಮೂರು ಮಂತ್ರಿಗಳು, ಮುಖ್ಯಮಂತ್ರಿಗಳು ಅಲ್ಲ ಪ್ರಧಾನಮಂತ್ರಿಗಳು ಚೇಂಜ್ ಆಗುವಂಥ ವ್ಯವಸ್ಥೆ ಕೂಡ ಆ ಸಂದರ್ಭದಲ್ಲಿ ಬಂತು. ದೇಶ ಅಡಮ ಇಡುವಂಥ ಪರಿಸ್ಥಿತಿಯಲ್ಲಿ ಚಿನ್ನ ಕೂಡ ಅಡ ಇಟ್ಟಿದ್ರು. ಆ ಸಂದರ್ಭದಲ್ಲೂ ಕೂಡ ಅಷ್ಟು ಕಷ್ಟದಲ್ಲಿದ್ದ ಸಮಯದಲ್ಲಿ ಒಬ್ಬ ಪ್ರಧಾನಮಂತ್ರಿಯಾಗಿ ನಮ್ಮ ನರಸಿಂಹರಾವ್ ವಹಿಸ್ಕೊಂಡ ನಂತರ ಒಬ್ಬ ಉತ್ತಮ ಅರ್ಥತಜ್ಞರಾದಂಥ ಮನಮೋಹನ್ ಸಿಂಗ್ ಅವ್ರನ್ನ ತಗೊಂಡು ಬಂದು ಫೈನಾನ್ಷಿಯಲ್ ಮಿನಿಸ್ಟರ್ ಮಾಡಿ ಈ ದೇಶವು ಇವತ್ತೇನು ಉನ್ನತಿ ಇದೆ, ಇವತ್ತೇನು ಮೋದಿ ಬಾಯಿ ಬಡಿತಾರೆ, ಅದಕ್ಕೆಲ್ಲ ಕಾರಣ ನಮ್ಮ ಸರ್ಕಾರ ಹಾಕೊಟ್ಟಂಥ ಬುನಾದಿ. ಯಾಕೆ ಈ ವಿಚಾರವನ್ನು ಇಷ್ಟೊಂದು ಪರಿಪಕ್ವವಾಗಿ ಹೇಳಬೇಕಾಗ್ತದೆ ಅಂದರೆ, ಇವತ್ತು ಕಾಂಗ್ರೆಸ್ಸು ಬೇಕಾದಷ್ಟು ಕೆಲಸಗಳನ್ನ ಇವತ್ತು ಎಲ್ಲ ರೀತಿಯಲ್ಲೂ ನಾವು ಅಭಿವೃದ್ಧಿ ಪರವಾಗಿ ಮಾಡಿದ್ದೀವಿ. ಆದರೆ ಜನರ ಹತ್ರ ಹೋಗುವ ಇವತ್ತು ಧರ್ಮ ಇನ್ನೊಂದು ವಿಚಾರವಾಗಿ ಭಾರಿ ಸೂಕ್ಷ್ಮವಾಗಿ ಭಾವನಾತ್ಮಕ ವಿಚಾರವಾಗಿ ನಮಗೆ ಇವತ್ತು ಮತ ಸಿಗ್ತಾ ಇಲ್ಲ. ಮತ್ತು ನಾವು ಏನು ಮಾಡಿದ್ದೀವಿ ಇವತ್ತು ಬೇಕಾದಷ್ಟು, ನಾನು ಹೇಳಿದ್ದು ಭಾರಿ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಇವತ್ತು ಪಟ್ಟಿ ಮಾಡೋಕೆ ಹೋದರೆ ಬೇಕಾದಷ್ಟು ಆ ಪಟ್ಟಿಗಳನ್ನು ಕೂಡ ನಾವು ಈಗ ಚುನಾವಣೆಯಲ್ಲಿ ಪ್ರತಿ ಮನೆ ಮನೆಗೆ ಕೊಡುವಂಥ ವ್ಯವಸ್ಥೆಗಳು ಕೂಡ ನಾವು ವ್ಯವಸ್ಥೆ ಮಾಡ್ತಿದ್ವಿ. ನಾನು ನಾವು ಯಾಕೆ ಇದನ್ನು ನಾನು ಪ್ರಾಸ್ತಾವಿಕ ಹೇಳ್ತಿದ್ದೀನಿ ಅಂದರೆ, ಇವತ್ತು ನಮ್ಮ ಏನು ಬೂತ್ ಅಧ್ಯಕ್ಷಗಳಿದ್ದೀರಾ, ಬಿ ಎಲ್ ಎಗಳಿದ್ದೀರಾ, ಅಥವಾ ಅಲ್ಲಿ ಕೆಲಸ ಮಾಡೋರು, ಇವತ್ತು ನಾವು ಕೆಲವಾರು ಮುಂಚೂಣಿ ಘಟಕಗಳಿದೆ. ಈ ಮುಂಚೂಣಿ ಘಟಕಗಳು ಕೂಡ ಕೆಲವರು ಹೇಳ್ತಾರೆ, ಆದರೆ ಮುಂಚೂಣಿ ಘಟಕ ಕೂಡ ನಾವು ಮಾಡುವಂಥ ಸಹಾಯಗಳು ಅಷ್ಟು ಸಾಲದು ಪಕ್ಷವನ್ನು ಸಂಘಟಿಸುವ ವಿಚಾರದಲ್ಲಿ. ಆದರೂ ಕೂಡ ಪ್ರತಿ ಬೂತಲ್ಲಿ ಎಲ್ಲ ಎಲ್ಲ ಮುಂಚೂಣಿ ಘಟಕದ ಐದೈದು ಜನ ಹತ್ತತ್ತು ಜನ ಬೇಕಂದ್ರೆ ಅಷ್ಟು ಸುಲಭದಲ್ಲಿ ಸಿಗೋದಿಲ್ಲ. ನಾವು ಕಳೆದ ಒಂದು ವರ್ಷ ಎರಡು ವರ್ಷ ಹಿಂದೆ ನೋಡಿದಾಗ ಬೂತಲ್ಲಿ ಹತ್ತು ಜನ ಇಲ್ಲದಿದ್ದು ಐದು ಜನ ಇಲ್ಲದಿತ್ತು. ಇವತ್ತು ಕೆಲವೊಂದು ಬೂತ್ಗಳ ಪರಿಸ್ಥಿತಿ ಇದೆ. ಆದರೆ ಅದನ್ನೆಲ್ಲ ಸೇರಿಕೂಡಿಸ್ಬೇಕು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇವತ್ತು ಯಾರು ಹಿರಿಯ ಕಾಂಗ್ರೆಸ್ಸರು, ಯುವ ಕಾಂಗ್ರೆಸ್ಸರು ಅಥವಾ ಕಾರ್ಮಿಕ ಘಟಕ ಅಥವಾ ಅಲ್ಪಸಂಖ್ಯಾತ ಅದಲ್ಲ, ಅವ್ರನ್ನೆಲ್ಲ ಸೇರಿಕೊಂಡು ಒಂದು ಉತ್ತಮವಾದ ಸಿಸ್ಟಮ್ ನಾವು ಕಳೆದ ಸಲ ಈ ಬೂತ್ ಕಮಿಟಿಯನ್ನು ಮಾಡಿದಾಗ ಸುಮಾರು ಹತ್ತರಿಂದ ಹದಿನೈದು ಜನರ ಒಂದು ಉತ್ತಮವಾದ ತಂಡವನ್ನು ಕೂಡ ನಿರ್ಮಿಸಿದ್ದೀವಿ. ಆ ತಂಡದ ಮೂಲಕ ಇವತ್ತು ಯಾರು ಪ್ರತ್ಯೇಕವಾಗಿ ಬೇಡ, ಆ ತಂಡದ ಮೂಲಕ ನಾವು ನಾವು ಕೂಡ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದ್ವು. ಯಾವ ರೀತಿ ಅಂತ ಹೇಳ್ದು, ಒಂದು ಮನೆಗೆ ಒಂದು ಬಾರಿ ಎರಡು ಬಾರಿ ಮೂರು ಬಾರಿ ಹೋದಾಗ ಏನು ನಮ್ಮ ಸರ್ಕಾರ ಕೊಟ್ಟಂಥ ಈ ಕಾರ್ಯಕ್ರಮಗಳಿದೆ. ಇವತ್ತು ಸಿದ್ದರಾಮಯ್ಯನವರು ಏನು ಸಿದ್ದರಾಮಯ್ಯನ ಬಗ್ಗೆ ಭಾರಿ ಒಂದು ಇದರಲ್ಲಿ ಕೂಡ ಬೇಡದ ಈ ರೀತಿಯಲ್ಲಿ ಕೊಡಗಿನಲ್ಲಿ ಮಾಡಿದರು. ಆದರೆ ಕೊಡಗಿನಿಗೆ ಅವರು ಮಾಡಿದಂಥ ಸಹಾಯ ಅವರ ಮೊದಲ ಅವಧಿ ಅಧಿಕಾರದಲ್ಲಿ ಐದು ವರ್ಷಗಳ ನಾಲ್ಕು ವರ್ಷಗಳ ಕಾಲ ಸುಮಾರು ಐವತ್ತೈದು ಕೋಟಿಗಳನ್ನು ಸ್ಪೆಷಲ್ ಪ್ಯಾಕೇಜ್ ಅಂತ ಕೊಟ್ಟು ಗ್ರಾಮೀಣ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇಂಥ ಈ ರೀತಿಯಲ್ಲಿ ಜೊತೆಗೆ ಇವತ್ತು ಕೊಟ್ಟಂಥ ಇವತ್ತು ಏನು ಅಭಿವೃದ್ಧಿಯಾಗಿ ಇವತ್ತು ಜನರ ಒಂದು ಹಿತವನ್ನು ಕಾಪಾಡಿಕೊಂಡು ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಅಥವಾ ನಮಗೆ ಈಗ ಕೆಲವು ಈಗ ಮಹಿಳೆಯರಿಗೆ ಬಸ್ಸು ಒಂದು ಇದಾಗಲಿ, ಯುವಶಕ್ತಿ ಯೋಜನೆ ಆಗಲಿ, ಈ ಥರ ನಮಗೆ ಮತ್ತು ಅನ್ನಭಾಗ್ಯ ಇದೆಲ್ಲ ನೋಡಿಕೊಂಡ್ರೆ ಒಬ್ಬೊಬ್ಬರಿಗೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಅಷ್ಟು. ಯಾಕೆಂದರೆ ಎಲ್ಲರೂ ಹೇಳ್ಬೋದು ಇವ್ರನ್ನ ಸೋಮಾರಿ ಮಾಡಿದ್ದಾರೆ ಅಂತ. ನಿನ್ನೆ ನಾನು ಅನುಷ್ಠಾನ ಸಮಿತಿಯಿಂದ ಕೇಂದ್ರದಿಂದ ಸರ್ ಬೆಂಗಳೂರಿಂದ ಕೆಲವರು ಬಂದು ಅದರ ಒಂದು ರೆಸ್ಪಾನ್ಸ್ ಏನಂದರೆ ಯಾವ ರೀತಿಯ ಜನ ಅದಕ್ಕೆ ಸಹಕಾರ ಅಂತ ಹೇಳೋದನ್ನು ಒಂದು ಅವರು ಇದು ಮಾಡಿದ್ರು. ಭೇಟಿ ಮಾಡಿ ಮಡಿಕೇರಿಯಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನರ ಒಂದು ಇದು ಕೂಡ ಮಾಡಿದ್ರು. ತಾವು ಕೂಡ ಅದನ್ನು ಇವತ್ತು ನಿಮ್ಮ ಇದರಲ್ಲಿ ಕೂಡ ಹಾಕಿದ್ದೀರಾ. ಭಾರಿ ಉತ್ತಮವಾಗಿ ಜನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ನಮ್ಮ ಅಲ್ಲಿ ಮಡಿಕೇರಿ ಅಧ್ಯಕ್ಷರು ಹೇಳಿದ್ರು ಮೋಹನ್ ದಾಸ್ ಅವರು. ಹೋದಾಗ ಕಣ್ಣೀರು ಬರ್ತಿತ್ತು, ಜನರು ಕಣ್ಣೀರು ಹಾಕೊಂಡು ಹೇಳ್ತಿದ್ರು ಅಂತ, ಇಲ್ಲ ನಮ್ಮ ಜೀವನಕ್ಕೆ ಸಹಾಯ ಆಯ್ತು ಸರ್, ನಮ್ಮನೆ ಈ ಥರ ಆಗ್ತಿದೆ, ನಮ್ಮ ಮಕ್ಕಳು ಓದಿಸೋಕೆ ಒಂದು ಫೀಸ್ ಕಟ್ಲಿಕ್ಕೆ ಆಯಿತು, ಹಾಸ್ಪಿಟ್ಲ್ ಹೋಗ್ಬೇಕು ಒಂದೊಂದು ದುಡ್ಡಿತ್ತಿಲ್ಲ, ಮನೆಗೆ ಅಕ್ಕಿ ಈ ಥರ ಸಿಗ್ತದೆ. ಭಾರಿ ಜನರಲ್ಲಿ ಉತ್ತಮವಾದಂಥ ಒಂದು ಇದು ನಮ್ಮ ಸರ್ಕಾರದ ಮೇಲೆ, ಕಾಂಗ್ರೆಸ್ ಪಕ್ಷ ಸರ್ಕಾರದ ಮೇಲೆ ಸದ್ಯ ಕರ್ನಾಟಕದಲ್ಲಿದೆ.
ಈ ಸಂದರ್ಭದಲ್ಲಿ ಇದನ್ನು ಉಪಯೋಗಿಸ್ಕೊಂಡು ನಾನು ಯಾಕೆ ಕಳೆದ ಕೆಲವಾರು ಲೋಕಲ್ ಚುನಾವಣೆಗಳ ವಿಚಾರ ಹೇಳಿದಂದ್ರೆ ನಮಗೆ ಆಗ ಅವರ ಅಧಿಕಾರ ಇತ್ತು. ಇವತ್ತು ನಾವು ಇದನ್ನೆಲ್ಲ ಹೋಗಿ ಜನರ ಮುಂದೆ ಭಾರಿ ಅತ್ಯುತ್ತಮವಾಗಿ ಇಟ್ಟರೆ ಇವತ್ತು ನಮ್ಮ ಕಾರ್ಮಿಕರು ಪ್ರತಿಯೊಬ್ಬರು ಅವತ್ತು ಕೂಡ ಕಾರ್ಮಿಕ ವರ್ಗದಲ್ಲೂ ಕೂಡ ಕೆಲವರು ಸ್ವಲ್ಪ ನಮ್ಮ ಬಿ ಜೆ ಪಿಗೆ ಮತ ಹಾಕುವವರು ಇದ್ರು, ಆ ಥರದ ಪರಿಸ್ಥಿತಿ ಇತ್ತು. ಇವತ್ತು ನಾವೆಲ್ಲ ಕಡೆಗಳು ಹೋದಾಗ ನಾವು ಈಗ ಇದಕ್ಕೆ ಮೊದಲು ಅಭಿವೃದ್ಧಿಯ ಪರವಾಗಿ ನಾವು ಏನು ಗುದ್ಲಿ ಪೂಜೆಗಳು ಅಲ್ಲಿ ಇಲ್ಲಿ ಹೋದಾಗ ಪ್ರತಿಯೊಬ್ಬರು ಬಂದ್ಬಿಟ್ಟು ದೊಡ್ಡ ಒಂದು ಸಹಕಾರ ರೀತಿಯಲ್ಲಿ ಇವತ್ತು ಆ ವರ್ಗ ತೀರ ನಮ್ಮ ಜೊತೆ ಕೆಲಸ ಮಾಡೋದು ಕಾಣ್ತದೆ. ಆದರೆ ಅವ್ರನ್ನ ಸಂಘಟಿಸೋ ಕೆಲಸ, ಅವ್ರನ್ನ ಮೋಟಿವೇಟ್ ಮಾಡೋ ಕೆಲಸ ತಮ್ಮ ದಯವಿಟ್ಟು ಬೂತ್ ಅಧ್ಯಕ್ಷರು ಮತ್ತು ಬಿ ಎಲ್ ಎಗಳಲ್ಲಿ ಭಾರಿ ಜವಾಬ್ದಾರಿ ಇದೆ, ಆ ಬೂತ್ ಕಮಿಟಿಯ ಸದಸ್ಯಗಳಿದೆ. ಆದ್ರಿಂದ ತಾವು ಬಂಧುಗಳೇ ಇವತ್ತು ಭಾರಿ ಶಿಸ್ತುಬದ್ಧವಾಗಿ ತಾವು ಬಂದಿದ್ರ, ಕೆಲವರು ಬಂದಿರ್ಲಿಕ್ಕಿಲ್ಲ. ನಮ್ಮಲ್ಲಿ ಏನಾದರೂ ನ್ಯೂನತೆಗಳಿರ್ಬೋದು, ಪ್ರತಿಯೊಬ್ಬರಿಗೆ ಎಲ್ಲ ಥರದ ಅವಕಾಶ ಕೊಡೋಕ್ಕಾಗೋದಿಲ್ಲ, ಒಂದು ರಸ್ತೆಗಳು ಕೂಡ ಎಲ್ಲ ಇನ್ನೂ ಅವಕಾಶ ಇದೆ. ಹತ್ತು ತಿಂಗಳಲ್ಲ, ಇನ್ನು ನಮ್ಮ ಶಾಸಕರುಗಳಿಗೆ ಇನ್ನು ಐದು ವರ್ಷಗಳ ಅಧಿಕಾರ ಇದೆ, ಮಂತ್ರಿ ಆಗೋ ಭಾಗ್ಯ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇನ್ನೂ ದೊಡ್ಡ ದೊಡ್ಡ ಉತ್ತಮವಾದ ಕಾರ್ಯಕ್ರಮ ಕೂಡ ಕೊಡುಗೆ ಬರ್ತದೆ. ಒಂದೇ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ, ಇಪ್ಪತ್ತೈದು ವರ್ಷಗಳಿಂದ ಎಷ್ಟು ರಸ್ತೆಯಲ್ಲಿ ಇತ್ತಿಲ್ಲ, ಯಾವೆಲ್ಲ ಸೌಕರ್ಯ ಇತ್ತಿಲ್ಲ, ಯಾವ ಕೆಲಸ ಆಗ್ತಿಲ್ಲ. ಇವತ್ತು ದಿವಸಕ್ಕೆ ಒಂದು ನಾಲ್ಕೈದು ಕಾರ್ಯಕರ್ತರು ಏನಾದರೂ ಫೋನ್ ಮಾಡ್ತಾರೆ, ಅಲ್ಲಿ ಕೆಲಸ ಇನ್ನೊಂದು ಕೆಲಸ ಯಾವುದಾದ್ರೂ ಒಂದು ನೆರವೇರೋ ಕೆಲಸ ನಮ್ದು ಆಗ್ತಿದೆ. ಚಿಕ್ಕ ನ್ಯೂನತೆಗಳಿದ್ರೆ ದಯವಿಟ್ಟು ನೀವು ಯಾರು ಕೂಡ ಅದನ್ನು ದೊಡ್ಡ ವಿಚಾರ ಮಾಡಬಾರ್ದು. ಯಾಕೆಂದ್ರೆ ನಾವು ಅಧಿಕಾರ ನಮಗೆ ದೇವರು ಎಲ್ಲ ಅಧಿಕಾರ ಕೊಟ್ಟಿದ್ರೆ, ಆದರೆ ಅದನ್ನ ಸರಿ ಮಾಡಬೇಕಾದ್ರೆ ನಮಗೆ ಕೂಡ ಜವಾಬ್ದಾರಿಕೆ ಭಾರಿ ಇದು ಇರ್ತದೆ. ಎಲ್ಲರನ್ನೂ ಒಂದೇ ಥರ ಒಂದೊಂದು ಸಲ ಬೇಕಾದವರಿಗೆ ನಮ್ಮ ನಮಗೆ ಅವಶ್ಯಕತೆ ಅವ್ರಿಗೆ ಏನು ಮಾಡ್ಬೇಕು ಅವರಿಗೆ ಮಾಡ್ಲಿಕ್ಕೆ ಆಗದಂಥ ಪರಿಸ್ಥಿತಿ ಕೂಡ ಕಂಡು ಬರ್ತದೆ. ಆದ್ರಿಂದ ಇವತ್ತು ಏನು ಕೇಂದ್ರದ ಚುನಾವಣೆ ಇದೆ, ಮಾನ್ಯ ಲಕ್ಷ್ಮಣಗೌಡವರು ಒಬ್ಬ ಉತ್ತಮ ಅಭ್ಯರ್ಥಿ, ಇವತ್ತು ರಾಜ ಆಗಿರ್ಬೋದು, ಅವ್ರ ಬಗ್ಗೆ ನಾವು ಏನೇ ಅಲ್ಲ ಇಲ್ಲ ಸಲ್ಲದೆ ಹೇಳೋದಿಲ್ಲ, ವ್ಯಕ್ತಿ ಇದು ಇರ್ಬೋದು, ಆದರೆ ಜನಪರವಾಗಿ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರಿಗೆ ಸಿಕ್ಸ್ಬೇಕು. ಈಗ ನೋಡಿ ನಮ್ಮ ಶಾಸಕರು ಎಲ್ಲೋದ್ರೆ ಯಾರು ಕಷ್ಟ ಅದು. ನಿನ್ನೆ ರಾತ್ರಿ ನನಗೆ ಒಂದು ಹತ್ತು ಗಂಟೆಗೆ ಒಂದು ಫೋನ್, ಎರಡು ಫೋನ್ ಬಂತು, ಒಂದು ಮಡಿಕೇರಿಯ ಒಂದು ಹಾಸ್ಪಿಟಲ್ ವಿಚಾರದಲ್ಲಿ, ಇನ್ನೊಂದು ಯಾವುದೋ ಒಂದು ಎಕ್ಸೈಸ್ ಅವರ ವಿಚಾರದಲ್ಲಿ. ಎರಡು ವಿಚಾರದಲ್ಲಿ ಕೂಡ ಹನ್ನೊಂದು ಗಂಟೆಗೆ ನಾನು ಫೋನ್ ಮಾಡಿ ಹೇಳಿದ್ರೆ ಅದಕ್ಕೆ ಕಡೆಗೆ ನನಗೆ ಒಂದು ಶಾಸಕರು ಅಲ್ಲಿ ಶಾಸಕ ಫೋನ್ ಮಾಡ್ತೀನಿ, ಅದು ಪರಿಹಾರ ಆಯಿತು. ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ, ನಾವು ನಮ್ಮ ಒಬ್ಬ ಕ್ಷೇತ್ರದ ಒಬ್ಬ ಎಂ ಪಿಯನ್ನು ಪಡ್ಕೊಂಡ್ರೆ, ನಾವೆಲ್ಲ ಒಂದು ಜವಾಬ್ದಾರಿ ಕೆಲಸ ಮಾಡಿದ್ರೆ ಇನ್ನೂ ಬೇಕಾದಷ್ಟು ಪಕ್ಷ ಕೂಡ ಸಂಘಟನೆ ಆಗ್ತದೆ, ನಮ್ಮ ವೈಯಕ್ತಿಕ ಕೆಲಸ ಕೂಡ ನಮಗೆ ಭಾರಿ ಚೆನ್ನಾಗಿ ಆಗ್ತದೆ. ಆದ್ರಿಂದ ದಯವಿಟ್ಟು ನಾನು ಭಾರಿ ಸಂತೋಷದಿಂದ ಹೇಳ್ತೀನಿ, ಪೊನ್ನಂಪೇಟೆ ಬ್ಲಾಕಿನ ಎಲ್ಲ ವಲಯ ಅಧ್ಯಕ್ಷರು, ಬೂತ್ ಕಮಿಟಿಯವರು, ಜೊತೆಗೆ ಬ್ಲಾಕ್ ಅಧ್ಯಕ್ಷರು ಕೂಡ ಭಾರಿ ಉತ್ತಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಇದನ್ನ ಇಟ್ಕೊಂಡು ನಾವು ಇಪ್ಪತ್ತು ದಿವಸ ಕಾಲ ಪ್ರತಿಯೊಬ್ಬರು ನಮ್ಮ ನಮ್ಮ ಬೂತಲ್ಲಿ, ಯಾಕೆಂದ್ರೆ ಎಲ್ಲ ಬೂತ್ಗಳು ಇಲ್ಲ ನಾವು ಅವರಿಗಿಂತ ಜಾಸ್ತಿ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದ್ರೆ ಹಾಗೆ ಆಗಿಬಿಟ್ರೆ ನಾವು ಇಡೀ ದೇಶದಲ್ಲಿ ನಾವೇ ನಾ ಐನೂರ ನಲವತ್ತೈದು ಸೀಟು ನಾವು ಪಡ್ಕೊಳ್ಬೋದು. ಆದರೆ ಒಂದೊಂದು ಜಾಗದಲ್ಲಿ ಕೆಲವೊಂದು ಕಷ್ಟ ಇರ್ತದೆ, ಮತದಾರ ಅವ್ರ ಪರ ಇರ್ತದೆ, ಜಾತಿ ಇರ್ತದೆ, ಧರ್ಮ ಇರ್ತದೆ, ಎಲ್ಲ ಇರ್ತದೆ. ಆದರೆ ಎಲ್ಲಿ ಚುನಾವಣೆಯಲ್ಲಿ ನಮ್ಮ ಕಳೆದ ಸಲದ ಬಂದ ಮತ ಅದಕ್ಕಿಂತ, ಯಾಕೆಂದ್ರೆ ಆಚೆ ನಾವು ಕಳೆದ ಅದಕ್ಕಿಂತ ಮೊದಲ ಚುನಾವಣೆಯಲ್ಲಿ ಭಾರಿ ಅಲ್ಪ ಮತಗಳಿತ್ತು. ಆದರೆ ಕಳೆದ ಚುನಾವಣೆಯಲ್ಲಿ ನಾವು ಒಂದು ಟಾಸ್ಕ್ ಕೊಟ್ಟಿದ್ದು, ಎಲ್ಲ ಬೂತ್ಗಳಲ್ಲಿ ಒಂದು ಐವತ್ತೈದು ಮತ ಜಾಸ್ತಿ ಮಾಡಿ ನಾವು ಗೆಲ್ತೀವಿ ಅಂತ ಹೇಳೋದು. ಆ ರೀತಿಯ ವ್ಯವಸ್ಥೆಗಳು ಎಲ್ಲ ಬೂತ್ಗಳು ಕೂಡ ಆಗಿದೆ. ಒಂದು ಹತ್ತು ಮತ ಕೂಡ ಪ್ರತಿಯೊಂದು ಬೂತಲ್ಲಿ ಕಳೆದ ಚುನಾವಣೆಗಳಿಗಿಂತ ನಾವು ಜಾಸ್ತಿ ಕಂಡಿದ್ವಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಕಾರ್ಯಕ್ರಮಗಳಲ್ಲಿ ಏನಿದೆ ಅದನ್ನು ಉಪಯೋಗಿಸ್ಕೊಂಡು ಪ್ರತಿ ಬೂತಲ್ಲಿ ಏನು ನಾವು ಪಡ್ಕೊಂಡಿದ್ದೀವಿ ಅದಕ್ಕಿಂತ ಒಂದು ಇಪ್ಪತ್ತೈದು ಮೂವತ್ತು ಮತಗಳನ್ನ ಜಾಸ್ತಿ ಮಾಡಿದರೆ ನಾವೇನು ಇವತ್ತು ಐದು ಸಾವಿರ ಆರು ಸಾವಿರ ಲೀಡಲ್ಲಿದ್ದೀವಿ, ಅದು ಹತ್ತರಿಂದ ಹನ್ನೆರಡು ಹದಿನೈದು ಸಾವಿರ ಹೋಗ್ತದೆ. ಆ ಲೀಡ್ ಕೊಟ್ಟರೆ ಇವತ್ತು ಕ್ಷೇತ್ರದ ಅಭ್ಯ ಅಭ್ಯರ್ಥಿಯಾದ ಲಕ್ಷ್ಮಣ್ ಅವರು ಗೆಲ್ಲೋದು ಗ್ಯಾರಂಟಿ. ಆದ್ರಿಂದ ಇದನ್ನೆಲ್ಲ ಉಪಯೋಗಿಸ್ಕೊಂಡು ತಾವು ದಯವಿಟ್ಟು ಈ ಇನ್ನೊಂದು ಬರುವ ಹದಿನೈದು ದಿವಸಗಳ ಕೆಲವು ಕಾರ್ಯಕ್ರಮಗಳನ್ನು ಕೂಡ ನಾವು ರೂಪಿಸ್ತಿದ್ದೀವಿ. ನಾವು ಇದರಲ್ಲೂ ಕೂಡ ಸಭೆ ಮಾಡ್ತಿದ್ದೀವಿ, ಹೋಬಳಿ ಮಟ್ಟಗಳಲ್ಲಿ ಸಭೆ ಮಾಡ್ತಿದ್ದೀವಿ, ವಲಯ ಮಟ್ಟದ ಸಭೆ ಇದೆ. ಮತ್ತು ಅದರಿಂದ ಇದೊಂದು ಟ್ರೈನಿಂಗ್ ಕ್ಯಾಂಪ್ ಥರ ಒಂದು ಕಾರ್ಯಕರ್ತ ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಆದ್ದರಿಂದ ತಾವು ದಯವಿಟ್ಟು ಇದಕ್ಕೆ ಸಹಕರಿಸಿ. ಒಂದು ಹದಿನೈದು ದಿವಸ ಭಾರಿ ಉರಿ ಬಿಸಿಲಿದೆ, ಆದರೆ ನಮ್ಮ ಕೆಲಸಗಳಲ್ಲಾಗಿದೆ. ಪ್ರತಿಯೊಂದು ಕ್ಷೇತ್ರದ ಪ್ರತಿಯೊಬ್ಬ ಮತದಾರರ ಹತ್ರ ಹೋಗಿ ಒಂದು ಎರಡು ಮೂರು ಬಾರಿ ಹೋಗಿ ನಾವು ಸ್ಟಿಕ್ಕರ್ಗಳನ್ನ ಕೊಡ್ತೀವಿ, ಮನವಿ ಪತ್ರಗಳು ಕೊಡ್ತೇವೆ, ಎಲ್ಲನೂ ಮಾಡಿ ನಾವು ಕೂಡ ನಮ್ಮ ನಮ್ಮ ಒಂದು ಬೂತ್ಗಳಲ್ಲಿ ಒಂದೊಂದು ದಿವಸ ಕೆಲಸ ಎಷ್ಟೇ ಕೆಲಸ ಒತ್ತಡಗಳು ಕೆಲಸ ಮಾಡಿ ಆದಷ್ಟು ಮತಗಳನ್ನು ಕೊಡುವಂಥ ಕೆಲಸ ಮಾಡಿ. ಏನು ಕಳೆದ ಹತ್ತು ವರ್ಷಗಳಲ್ಲಿ ನಮಗೆ ಎಂ ಪಿ ಅವರು ಇತ್ತಿಲ್ಲ, ಸಂಸದರು ಇತ್ತಿಲ್ಲ, ಅದನ್ನು ತುಂಬಿಸುವ ಕೆಲಸವನ್ನು ಮಾನ್ಯ ಲಕ್ಷ್ಮಣಗೌಡರು ಒಬ್ಬ ಸಜ್ಜನ ವ್ಯಕ್ತಿ, ಇವತ್ತೊಬ್ಬ ಲಾಯರು, ನಮ್ಮ ಒಬ್ಬ ಇವರು ನಮ್ಮ ಒಬ್ಬ ಚುನಾಯಿತ ಪ್ರತಿನಿಧಿ, ಒಬ್ಬ ಡಾಕ್ಟರ್ ನಮ್ಮ ಚುನಾಯಿತ ಪ್ರತಿನಿಧಿ, ಇವರು ಒಬ್ಬ ಇಂಜಿನಿಯರು, ಇವತ್ತು ಅವ್ರನ್ನ ಕೂಡ ನಾವು ಒಬ್ಬ ಚುನಾಯಿತ ಪ್ರತಿನಿಧಿ ಮಾಡಿಕೊಂಡ್ರೆ ದೇಶಗಟ್ಟಲು ಇವರು ಮೂರು ಬಾರಿ ಒಂದು ಉತ್ತಮವಾದ ವ್ಯವಸ್ಥೆ. ಆದ್ದರಿಂದ ಇದನ್ನು ನಾವು ಒಂದು ಮಾಡೋ ಕೆಲಸದಲ್ಲಿ ನಾವು ಕಟ್ಟಿಬದ್ಧವಾಗಿ ತತ್ವಬದ್ಧವಾಗಿ ಪಕ್ಷದ ಧ್ಯೇಯಗಳನ್ನು ಅರ್ಥಕೊಂಡು ನಾವು ಕಷ್ಟಪಟ್ಟು ಕೆಲಸ ಮಾಡುವ, ಎಲ್ಲರೂ ಕೂಡ ಕೆಲಸ ಮಾಡ್ತಿದ್ದೀವಿ. ಆ ಅನುಗುಣವಾಗಿ ಅದರಿಂದ ಯಾವುದೇ ಚಿಕ್ಕ ಚಿಕ್ಕ ನ್ಯೂನತೆಗಳನ್ನು ಬಿಟ್ಟು ನಾವು ಒಗ್ಗೂಡಿ ಕೆಲಸ ಮಾಡುವಂತ ಹೇಳೋದನ್ನು ತಮಗೆ ಕರೆ ಕೊಡ್ತಾ ನಮ್ಮೆಲ್ಲ ಸಹಕರಿಸಿ ನಾವು ಈ ಲೋಕಸಭೆ ಚುನಾವಣೆಯಲ್ಲಿ ನಾವು ಒಂದು ಆಶಾದಾಯಕ ಫಲಿತಾಂಶ ಕಾಣುವಂತ ಹೇಳೋದು ಮಾತನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.